ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಬನ್ನಿ, ನಾವು ಇವತ್ತು ಕರ್ನಾಟಕದ ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ಬಗ್ಗೆ ತಿಳ್ಕೊಂತ ಹೋಗೋಣ. ದಿನಾಂಕ 16/04/2024ರಂದು. ಮೊದಲನೇದಾಗಿ ರಾಶಿ ಅಡಿಕೆಯ ಬೆಲೆ ಕೊಪ್ಪದಲ್ಲಿ 49,999 ರೂಪಾಯಿ ಕ್ವಿಂಟಲ್, ತೀರ್ಥಹಳ್ಳಿಯಲ್ಲಿ 50,000 ಕ್ವಿಂಟಲ್, ಸಿದ್ದಾಪುರದಲ್ಲಿ 48,399 ಕ್ವಿಂಟಲ್, ಸಾಗರದಲ್ಲಿ 49,369. ಅದೇ ರೀತಿ ಚಿತ್ರದುರ್ಗದಲ್ಲಿ 50,200 ರೂಪಾಯಿ ಆಗಿದೆ. ತುಮಕೂರಲ್ಲಿ 50,000 ರೂಪಾಯಿ ಆಗಿದೆ. ಚನ್ನಗಿರಿಯಲ್ಲಿ 50,999 ಆಗಿದೆ. ಅದೇ ರೀತಿ ಚಾಲಿ ಅಡಿಕೆಯ ಬೆಲೆ ಕ್ವಿಂಟಲ್ಗೆ 36,500 ರೂಪಾಯಿ ಆಗಿದೆ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ. ಅದೇ ರೀತಿ ನಾವು ಸಿಪ್ಪೆಗೋಟಿನ ಬೆಲೆಯನ್ನು ತಿಳ್ಕೊತಾ ಹೋಗೋಣ. ಸಿಪ್ಪೆಗೋಟಿನ ಬೆಲೆ 19,100 ರೂಪಾಯಿ ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಆಗಿದೆ. ಧನ್ಯವಾದಗಳು ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.